ಯಾವೂರು ಅಣ್ಣ?
ಅಣ್ಣ, ಇದು ಇದು ನಾವು ಸ್ನೇಹಿತರು ಕೊತೆಗಾಲ, ಹುಣಸೂರು ತಾಲೂಕು, ಮೈಸೂರು ಜಿಲ್ಲೆ ಕೊತೆಗಾಲ.
ಹಾಂ
ನಾವು ಹಿರಿಕೆತ್ನಳ್ಳಿಯವರು ಎಲ್ಲ ಸ್ನೇಹಿತರು.
ಹಾಂ ಹಾಂ
ನಾಲ್ಕು ಜೊತೆ ಸಣ್ಣನಳ್ಳಿ, ನಾಲ್ಕು ಜೊತೆ ಕಟ್ಟಾಕಿದ್ದೀವಿ ಅಣ್ಣ.
ನಾಲ್ಕು.
ಹುಣಸೂರು ತಾಲೂಕು, ಅನಗೂಡು ಹೋಬಳಿ, ಮೈಸೂರು ಜಿಲ್ಲೆ, ಕೊತ್ತೆಗಾಲ.
ಹಾಂ ಹಾಂ ಕೊಟ್ಟೆಗಾಲ.
ಕೊತ್ತೆಗಾಲ.
ನಿಮ್ಮೂರಿಂದ ಎಷ್ಟು ಜೊತೆ ಬಂದವೆ ಅಣ್ಣ?
ನಮ್ಮೂರಿಂದ ಒಂದು ಹತ್ತು ಹದಿನೈದು ಜೊತೆ, ಹತ್ತರಿಂದ ಹದಿನೈದು ಜೊತೆ.
ಅದು ಏನು ಬೆಲೆ ಹೇಳ್ತೀರ ಅಣ್ಣ?
ಅಣ್ಣ ಇದಕ್ಕೆ ಎರಡು ಮೂವತ್ತು ಹೇಳ್ತೀವಿ ಅಣ್ಣ.
ಎರಡು ಮೂವತ್ತು.
ಎರಡು ಮೂವತ್ತು.
ಅದು ಹಾಂ
ರವೆ ಗಂಜಿ ಕೊಡ್ತೀವಿ. ಮಧ್ಯಾಹ್ನ ರವೆ ಬೂಸ, ಎಲೆ ಬೂಸ, ಕಡಲೆ ಹಿಂಡಿ, ಜೋಳದ ನುಚ್ಚು, ಹುಳಿ ನುಚ್ಚು.
ಹಾಂ ಹಾಂ ಹಾಂ
ಮತ್ತು ಮಧ್ಯಾಹ್ನ ಹುಳಿ ಹಾಲು, ಸಾಯಂಕಾಲ ಸೇಮು ರವೆ ರವೆ ನುಚ್ಚು, ಹುಳಿ ಬೂಸ, ಹುಳಿ ನುಚ್ಚು, ಜೋಳದ ನುಚ್ಚು, ರವೆ ಬೂಸ, ಎಲೆ ಬೂಸ, ಮೂರು ಟೈಮ್ ತಿಂಡಿ ಕೊಡ್ತೀವಿ.
ಹಾಂ ಹಾಂ
ಅದಕ್ಕಿಂತ ನಮ್ಗೆ ನಮ್ಗೆ ಎಷ್ಟು ಮುಖ್ಯ ಹೇಳ್ತಾರಲ್ಲ,
ಈ ಬೆಂಗಳೂರು ಸೈಡೆಲ್ಲ ಹದಿಮೂರು ಲಕ್ಷ ಹದಿನಾಲ್ಕು ಲಕ್ಷ ಹೇಳ್ತಾರಲ್ಲ, ಇವಾಗ ನಾವು ವರ್ಷಕ್ಕೆ ಮಾಡೋದೇ ಮೂರಿಂದ ನಾಲ್ಕು ಲಕ್ಷ
ಹಾಂ
ಲಕ್ಷ
ಸಂಪಾದನೆ.
ಹಾಂ
ನಾವು ಹದಿಮೂರು ಲಕ್ಷ ಹದಿನಾಲ್ಕು ಲಕ್ಷ ಕೊಟ್ಟು ಜಮೀನ್ ಇದು ಜಮೀನ್ ಮಾರ್ಬಿಟ್ಟು ದನ ತಗೋಬೇಕಾಯ್ತದೆ.
ಹಾಂ
ಆ ಥರ ಎಲ್ಲ ರೈತರಿಗೆ ಸುಳ್ಳು ಮಾಹಿತಿಗಳು ಕೊಡಬಾರ್ದು.
ಕೊಡ್ತು ಕೊಡು
ಆಸೆ ಇರ್ತದೆ ಒಬ್ಬ ಚಿಕ್ಕ ರೈತನಿಗೆ ತಗೋಬೇಕು ಅಂತ ಆಸೆ ಇರ್ತದೆ.
ತಗೊಳಕ್ ಆಗದಂಗೆ ಮಾಡ್ತಾ ಇದಾರೆ ಅವರು.
ಹಾಂ
ಅವರು ಚಿಕ್ಕ ರೈತ ತಗೊಂಡು ಕಟ್ಟಕ್ ಆಗದ ರೀತಿ ಮಾಡ್ತಾ ಇದ್ದಾರೆ ಅವರು.
ಇಲ್ಲ
ಹಾಂ
ಅದರಿಂದ
ಮತ್ತೆ ಇಲ್ಲಿ ತಗೊಂಡೋಗೋದವರು ಎರಡೂವರೆ ಮೂ ಎರಡು ಎರಡೂವರೆ ಮೂರು ಲಕ್ಷ ಎಷ್ಟು
ಹಾಂ
ಮೂರು ಲಕ್ಷ ಎಷ್ಟು
ತಗೊಂಡೋಗ್ತಾರೆ. ಅಲ್ಲಿ ಹೋದ್ರೆ ಹದಿನಾಲ್ಕು ಲಕ್ಷ ಹನ್ನೆರಡು ಲಕ್ಷ ಹೆಂಗ್ ಬರ್ತದೆ ದುಡ್ಡು?
ಹಾಂ
ಹೆಂಗಾಯ್ತದೆ ದುಡ್ಡು?
ಹಾಂ
ಹೆಂಗ್ ಬರ್ತದೆ ಸೈತ್ಲು?
ಈಗ ಅದು ಸರ್ ನಾವೆಲ್ಲಿ ಜಮೀನು ಮಾರ್ಬೇಕಾಯ್ತದೆ.
ಎರಡು ಹೊಸೂರು ಆ ಕಡೆ ಹೊಂಟೈತೆ, ಹೊಸಕೋಟೆ, ಬೆಂಗಳೂರು ಹೊಸಕೋಟೆ.
ಈಗ ಇರೋ ನಾಲ್ಕು ಲಕ್ಷ ಕೊಟ್ಟು ಜಮೀನು ತಗ ಇದು ಇದು ತಗೊಬೇಕು ಅಂದ್ರೆ ಓರಿ ತಗೊಬೇಕು ಅಂದ್ರೆ ಅದ್ರ ಮೇಂಟೆನೆನ್ಸ್ ಎಷ್ಟು ಬರ್ತದೆ ಎಲ್ಲಾನು.
ಹಾಂ ಹಾಂ
ನಾವು ಏನ ಏನಾಯ್ತದೆ ಅಂದ್ರೆ ಒಂದು ಎಕರೆ ಜಮೀನು ಮಾರ್ಬೇಕಾಯ್ತದೆ.
ಕಾಫಿ ಕಪ್ ಕೈಲಿ ದುಲ್ಹಾ ಲೈವಿತ್ನಲ್ಲಿ ಬಾಡಿ ಆಗಿದೆ ರಾಕೆಟ್. ಲೈಮ್ ಸೋಡಾ ಅಲ್ಲ, ರಮ್ ಕೂಡ ಬೇಡ, ಈ ಪಾರ್ಟಿಗೆ ಕಾಫಿಯೇ ನಮ್ಮ ಲೀಡರ್. ಕಪ್ನಲ್ಲಿ.
ಹಾಯ್ ಎಲ್ರಿಗೂ ನಮಸ್ಕಾರ. ಇಂದಿನ ಮತ್ತೊಂದು ಹೊಸ ವಿಡಿಯೋಗೆ ಸ್ವಾಗತ ಸುಸ್ವಾಗತ. ಇವತ್ತು ನಾನಿದ್ದೀನಿ ಮೈಸೂರು ಜಿಲ್ಲೆ saligrama ತಾಲೂಕು chunchanakatte ಹೋಬ್ಳಿ. ಇಲ್ಲಿ ಚುಂಚನಕಟ್ಟೆಲಿ ಏನಪ್ಪ ವಿಶೇಷ ಅಂದರೆ, ಚುಂಚನಕಟ್ಟೆಲಿ hallikar ಜಾತ್ರೆ ಅಂತ ಮಾಡ್ತಾರೆ. ಹೋರಿಗಳ ಜಾತ್ರೆ ನಡೆಸ್ತಾರೆ. ವರ್ಷಕ್ಕೆ ಒಂದ್ಸರಿ ಹತ್ತಿನ ಜಾತ್ರೆ ಮಾಡ್ತಾರೆ. ಹತ್ತಿನ ಜಾತ್ರೆಗೆ ಇಡೀ ಹೆಚ್ಚು ಕಮ್ಮಿ ಒಂದು ಆರೂವರೆ ಸಾವಿರ ಜೊತೆ ಮೇಲೆ ಹೋರಿಗಳು ಬರ್ತವೆ. ಆರೂವರೆ ಸಾವಿರ ಹತ್ತು ಸಾವಿರ ಜೊತೆ, ಈ ವರ್ಷ ಅದಕ್ಕೂ ಹತ್ತು ಸಾವಿರ ಜೊತೆಗೂ ಜಾಸ್ತಿ ಇದಾವೆ ಅಂತ ಹೇಳ್ತಿದ್ದಾರೆ. ಚುಂಚನಕಟ್ಟೆಲಿ ಏನು ವಿಶೇಷ ಅಂದರೆ, ಚುಂಚನಕಟ್ಟೆಲಿ ಹೋರಿ hallikar ಜಾತ್ರೆ ನಡೆಯುತ್ತೆ. ಶ್ರೀರಾಮದೇವರು ಜಾತ್ರೆ ಅಂತ ಕರೀತಾರೆ. ನನಗೆ ಹೋರಿಗಳ ಜಾತ್ರೆ, ಹಳ್ಳಿಕಾರು ತಳಿ, ದೇಶಿ ತಳಿಯನ್ನು ಉಳಿಸ್ ಉಳ್ಸೋಕ್ಕೋಸ್ಕರ ದೊಡ್ಡದಾಗಿ ಜಾತ್ರೆ ಮಾಡ್ತಾರೆ. ಅಲ್ಲಿ ಪ್ರತಿಯೊಂದು ಹೋರಿಗಳ ಬಗ್ಗೆನೂ ತಿಳಿಯೋಣಂತೆ. ಈ ಜಾತ್ರೆಯಲ್ಲಿ ಇಪ್ಪತ್ತು ಹತ್ತು ಸಾವಿರದಿಂದ ಸ್ಟಾರ್ಟ್ ಆಗಿ ಹದಿನೈದು ಲಕ್ಷ ತನಕಲೂ ಹೋರಿಗಳಿದಾವಂತೆ. ಈ ಹೋರಿಗಳು ಯಾವ್ಯಾವು ಎಂತೆಂಥ ತಳಿ, ಅದ್ರ ಬಗ್ಗೆ ಮಾಹಿತಿ ಸಿಕ್ಕಿದ್ರೆ ಅದ್ರ ಬಗ್ಗೆ ಮಾಹಿತಿಯನ್ನ ತಗೊಳ್ಳೋಣಂತೆ. ಸರಿ, ಸಂತೆ ವರ್ಷ ವರ್ಷನೂ ಬರ್ತೀರಾ ಇಲ್ಲ ಹೆಂಗೆ?
ವರ್ಷ ವರ್ಷ.
ವರ್ಷ ವರ್ಷ
ಹಾಂ.
ವರ್ಷ ವರ್ಷನೂ ಕಟ್ತೀರಾ? ಎಷ್ಟು ವರ್ಷದಿಂದ ಕಟ್ತಾ ಇದ್ದೀರಾ?
ನಾನು ಆಲೇ ಅದು ಹದಿನೈದು ಇಪ್ಪತ್ತು ವರ್ಷ ಆಯ್ತು.
ಹದಿನೈದು ಇಪ್ಪತ್ತು ವರ್ಷದಿಂದ ಕಟ್ತಾ ಇದ್ದೀರಾ.
ಇಲ್ಲೇನು ಇನ್ ಮಾರ್ತೀರಾ ಮತ್ತೆ ಹೆಂಗೆ?
ಮಾರ್ತೀವಿ, ತಗೋತೀವಿ, ಹೋಗ್ತೀವಿ.
ಹಾಂ, ಇದೆಲ್ಲ ಮಾರೋದೆಯಾ? ಹೆಂಗೆ ಜೊತೆ?
ಅವು ಮೂರು ಲಕ್ಷ.
ಅದು ಮೂರು ಲಕ್ಷ.
ಹಾಂ, ಇವು ಒಂದೂವರೆ ಲಕ್ಷ.
ಇದು? ಹಾಂ, ನಿಮ್ಮೂರಿಂದ ಎಷ್ಟು ಜೊತೆ ಬಂದವೆ ಅಣ್ಣ?
ನಮ್ಮೂರಿಂದ ಒಂದು ಹತ್ತು ಹದಿನೈದು ಜೊತೆ ಅವೆ, ಹತ್ತರಿಂದ ಹದಿನೈದು ಜೊತೆ.
ಹತ್ತು ಹತ್ತರಿಂದ ಹದಿನೈದು ಜೊತೆ. ಎಲ್ಲ ಇಲ್ಲೇ ಕಟ್ಟಿದ್ದೀರಾ?
ಹಾಂ, ಎಲ್ಲ ಇದೆ, ಎಲ್ಲೆಲ್ಲ ಬೇರೆ ಬೇರೆ ಕಟ್ಕೊಂಡವ್ರೆ.
ಹಾಂ, ಜಾಗ ಸಿಕ್ತಂಗೆ. ಇದಕ್ಕೆ ಏನು ಜಾಗಕ್ಕೇನು ದುಡ್ಡು ಕೊಡ್ಬೇಕಾ?
ಅಯ್ಯೋ, ಇದಕ್ಕೂ ಆರು ಸಾವಿರ
ಒಂದು ಜೊತೆ ಕಟ್ಟಕ್ಕ ಒಟ್ಟಿಗೆ?
ಎಲ್ಲ ಒಟ್ಟಿಗೆ.
ಯಾವೂರು ಅಣ್ಣ?
ಅಣ್ಣ ಇದು ಇದು ನಾವು ಸ್ನೇಹಿತರು ಕೊತೆಗಾಲ, ಹುಣಸೂರು ತಾಲೂಕು, ಮೈಸೂರು ಜಿಲ್ಲೆ ಕೊತೆಗಾಲ.
ಹಾಂ
ನಾವು ಹಿರಿಕೆತ್ನಳ್ಳಿಯವರು ಎಲ್ಲ ಸ್ನೇಹಿತರು.
ಹಾಂ ಹಾಂ
ನಾಲ್ಕು ಜೊತೆ ಸಣ್ಣನಳ್ಳಿ, ನಾಲ್ಕು ಜೊತೆ ಕಟ್ಟಾಕಿದೀವಿ ಅಣ್ಣ.
ನಾಲ್ಕು ಜೊತೆ.
ನಾಲ್ಕು ಜೊತೆ ಕಟ್ಟಿದೀವಿ ಅಣ್ಣ.
ನಾಲ್ಕು ಜೊತೆನೂ ನಿಮ್ಮದೇ?
ಹಾಂ, ಸ್ನೇಹಿತರು ಅಣ್ಣ, ಎಲ್ಲ ಒಂದೊಂದು ಜೊತೆ ಸ್ನೇಹಿತರವು
ಒಂದೊಂದು ಜೊತೆ. ನಾಲ್ಕು ಸ್ನೇಹಿತರೆ ಎಲ್ಲರೂ ಇಲ್ಲೇ ಇದ್ದೀರಾ?
ಎಲ್ಲರೂ ಸ್ನೇಹಿತರೆ. ನಾಲ್ಕು ಜೊತೆ ಒಂದೇ ಇರ್ತೇವೆ.
ಕಟ್ಟಿ ಎಷ್ಟು ದಿನ ಆಯಿತು ಅಣ್ಣ?
ನಾವು ಬಂದು ಎರಡು ದಿನ ಆಯಿತು.
ನೀವು ಇನ್ನೂ ಎಷ್ಟು ದಿನ ಇರಿಸ್ತೀರಾ?
ನಾವು ಬುಧವಾರ ಗಂಟೆ ಇರ್ತೀವಿ.
ಬುಧವಾರ ತನಕ.
ಬುಧವಾರ ಗಂಟ ಒಂದು ಸ್ಟಾರ್ಟ್ ಆಗದೆ ಇರ್ತೀವಿ ಇರ್ತೀವಿ.
ಅಷ್ಟ ತನಕ ಫುಲ್ ಇರ್ತೀರಾ? ಹಾಂ, ಎಷ್ಟು ನಿಮ್ಮ ನಿಮ್ದು ಯಾವುದು ಜೊತೆ ಅಣ್ಣ? ಒಂದೊಂದು ಜೊತೆನೂ ಪರಿಚಯ ಮಾಡಿಕೊಡ್ತೀರಾ?
ಹಾಂ, ಬನ್ನಿ, ಕೆಲಸ ಮಾಡ್ತೀವಿ.
ಹಾಂ
ನೋಡಿ, ನಮ್ಮ ಕೊತೆಗಾಲ ಇವರು ಸಣ್ಣನಳ್ಳಿ ಸ್ನೇಹಿತರು ಇವ್ರುವೆ, ಮಹೇಂದ್ರ ಅಂದ್ಬಿಟ್ಟು ಅವರವೇ ಇವು ಸ್ನೇಹಿತರು.
ಹಾಂ ಹಾಂ
ವ್ಯವಸಾಯ ಮಾಡ್ತೀವಿ, ಹೊಗೆ ಸೊಪ್ಪು, ಭತ್ತ, ರಾಗಿ, ಜೋಳ ಎಲ್ಲ ಮಾಡ್ತೀವಿ.
ಹಾಂ ಅಲ್ಲ, ಏನಾರ ಕೊಟ್ಟು ಮಾರೋತೀರಾ ಯಾವ ರೀತಿ?
ಬರೋದ್ರೆ ತಗೊಳಕ್ ಕೆಲಸ ಮಾಡ್ತೀವಿ, ಕೊಟ್ಟರೆ ಪುನಃ ತಗೋತೀವಿ,
ಹಾಂ ಹಾಂ ನಿಮ್ಮ ರೇಟಿಗೆ ಬಂದರೆ ಮಾತ್ರ ಹಾಂ, ಇದನ್ನ ಏನು ರೇಟ್ ಹೇಳ್ತೀರಾ?
ಬಂದ್ರೆ ಕೊಡ್ತೀರ, ಪುನಃ ತಗೊಳಕ್ ಕೆಲಸ ಮಾಡ್ತೀವಿ ಅಷ್ಟೇ. ಒಂದು ಮೂವತ್ತು ಹೇಳ್ತಾ ಇದೀವಿ.
ಒಂದು ಮೂವತ್ತು.
ಹಾಂ,
ಆದರೆ ಅದ್ರೊಳಗೆ ಹಿಂದೆ ಮುಂದೆ?
ಹಿಂದೆ ಮುಂದೆ ಹತ್ತು ಕೊಂಡ ಕೊಡ್ತೀವಿ, ಬಂದರೆ
ಹಾಂ
ಅನುಸರಿಸ್ಕೊಡ್ತೀವಿ ಬಂದರೆ.
ಕೊಡ್ತೀವಿ.
ಹಾಂ
ಬನ್ನಿ ಅಣ್ಣ.
ಟೋಲ್ ಹೆಗ್ಲ ಮ್ಯಾಗ ಹಾಕತ್ತಾರ ಅಣ್ಣ
ಹಾಂ ಇದು ಯಾರ್ದು ಅಣ್ಣ?
ಇವ್ರದ್ದು.
ಯಶೋದಂತ ಇದು ನಮ್ಮ ಸ್ನೇಹಿತರು ಕೊತೆಗಾಲದು.
ಹಾಂ, ನೀವು ಅಣ್ಣ ಸಾಕಕ್ಕೆ ಹಿಡಿದು ಎಷ್ಟು ವರ್ಷ ಆಯಿತು?
ನಾವು ಹೆಚ್ಚು ಕಮ್ಮಿ ಹದಿನೈದು ವರ್ಷ ಮ್ಯಾಲಾಯ್ತು
ಹಾಂ, ನಿಮ್ಮ ಅಪ್ಪವ್ರ ತಂದೆಯವ್ರ ಕಾಲದಿಂದಲೂ ಸಾಕ್ತಾ ಇದ್ದೀರಾ ಅನ್ಸುತ್ತೆ.
ಸಾಕು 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 ಸಾಕು.
ಸಾಕ್ತವ್ರೆ.
ನೀವು ಜಾತ್ರೆಗೆ ಎಷ್ಟು ವರ್ಷದಿಂದ ಕಟ್ತಾ ಇದ್ದೀರಾ?
ಹದಿನೈದು ಇಪ್ಪತ್ತು ವರ್ಷದಿಂದ ಬರ್ತಾವೆ.
ಹದಿನೈದು ಇಪ್ಪತ್ತು ವರ್ಷ ಆಯ್ತು.
ನಮ್ಗೆ ಏಳು ವರ್ಷದಿಂದ ಬರ್ತಾವೆ. ನಮಗೆ ಏಳು ವರ್ಷ ಏಜು ಅವಾಗಿಂದ ಬರ್ತಾವೆ.
ಹಾಂ ಹಾಂ ನಿಮ್ಮನ್ನ ನಿಮ್ಮ ತಂದೆಯವ್ರು ಕರ್ಕೊ ಬರ್ತಾ ಇದ್ರು,
ಹ್ಞೂ ಹಾಂ ಹಾಂ
ಬರ್ತಾ ಇದ್ದೋ.
ನೀವೀಗ ನಿಮ್ಮ ಮಕ್ಳು ಕರ್ಕೊ ಬರ್ತೀರಾ?
ಹಾಂ, ಬರ್ತೀವಿ.
ಹಾಂ.
ಹಾಂ ಅಣ್ಣ, ಇದಕ್ಕೆ ಮೇವು ಹಿಂಡಿ ಬೂಸ ಏನು ಕೊಡ್?
ಚಕ್ಕೆ ಚಕ್
ರವೆ ಬೂಸ, ಚಕ್ಕೆ ಹಿಂಡಿ, ಆಮೇಲೆ ಇದು ಚಿನ್ನಿ ಪಿಟ್ಸ್.
ಹಾಂ, ಚಿನ್ನಿ ಪೀಸು.
ಜೋಳದ ನುಚ್ಚು, ಹುಳ್ಳಿ ನುಚ್ಚು, ಕಡಲೆ ಒಟ್ಟು, ಆ ಥರ ಎಲ್ಲ ಕೊಡ್ತೀವಿ.
ಹಾಂ ಹಾಂ ಇದೆಲ್ಲ ಏನು ರೇಟ್ ಹೇಳ್ತೀರಾ ಅಣ್ಣ ಈ ಜೊತೆನ?
ಇದು ಎರಡು ಮೂವತ್ತು.
ಎರಡು ಮೂವತ್ತು. ಚೆನ್ನಾಗಿ ಸಾಕಿದ್ದೀರಾ?
ಸಾಕ್ಬೇಕು ಸರ್, ನಮ್ಗೆ ಊಟ ಇದ್ರೆ ಅದಕ್ಕೆ ಸಾಕ್ತೀವಿ ನಾವು, ಬಿಡೋದಿಲ್ಲ.
ಹಾಂ,
ನಮಗೆ ಊಟ ಕಮ್ಮಿ ಇರೋ ಅದು ಬಿಡೋದಿಲ್ಲ. ಇವರು saligrama ದಿನೇಶಣ್ಣ ಅಂದ್ಬಿಟ್ಟು.
ನಾವು ಸಾಲಿಗ್ರಾಮದವರು,
ಇಲ್ಲೇ ಸಾಲಿಗ್ರಾಮದವರು.
ಹಾಂ, saligrama ದಿನೇಶಣ್ಣ ಅಂದ್ಬಿಟ್ಟು ಇವರು.
saligrama.
ಇವರು ಸ್ನೇಹಿತರೆ.
ನಮ್ಮ ದವಣೆ ಅಲ್ಲವೇ ಬೋರಲೆ.
ಹಾಂ, ಇಲ್ಲಿಗೆಲ್ಲ ಇದು ಜಾಗ
ಬೋರೆಲ್ಲದೆ ಥಿಯೇಟ್ರ್ ಹತ್ರ.
ನಮ್ಮ
ತಗೊಳಕ್ಕೆ ಅಮೌಂಟ್ ಕೊಟ್ಟು ಎಷ್ಟು?
ಅಮೌಂಟು ಒಂದು ಗದ್ದೆಗೆ ಒಂದು ಜೊತೆಗೆ ಎರಡು ಸಾವಿರ ರೂಪಾಯಿ.
ಒಂದ್ ಜೊತೆಗೆ ಎರಡು ಸಾವಿರ.
ಹಾಂ,
ಅಲ್ಲೇನಿಲ್ಲ ಅಲ್ಲೇನಿಲ್ಲ ಇಲ್ಲಿ ಮಾತ್ರ.
ಇಲ್ಲಿ ಮಾತ್ರ ಗದ್ದೆಗೆ ಮಾತ್ರ ಓನ್ ಗದ್ದೆ ಇದು. ಅದು ಮಾಮೂಲಿ ಗೌರ್ಮೆಂಟ್ ಪ್ರಾಪರ್ಟಿಗೆ ಏನಿಲ್ಲ,
ಇದು ಸ್ವಂತ ಜಾಗ ಜಮೀನು ಅಲ್ವಾ, ಅವ್ರಿಗೆ ಮಾತ್ರ
ಹಾಂ ಹಾಂ
ಓನ್ ಗದ್ದೆ ಇದು.
ಕೊಡ್ಬೇಕು.
ಓ ಗೌರ್ಮೆಂಟ್ ಪ್ರಾಪರ್ಟಿ ಏನಿಲ್ಲ, ಇದು ಓನ್ ಗದ್ದೆ.
ಹಾಂ ಒಂದ್ ಜೊತೆಗೆ ಎರಡು ಸಾವಿರ.
ಒಂದು ಜೊತೆಗೆ ಎರಡು ಎರಡು ಸಾವಿರ ಕೊಟ್ಟಿದ್ದೀವಿ, ಎರಡು ಸಾವಿರ.
ಹುಣಸೂರು ತಾಲೂಕು, ಅನಗೂಡು ಹೋಬಳಿ, ಮೈಸೂರು ಜಿಲ್ಲೆ, ಕೊತ್ತೆಗಾಲ.
ಹಾಂ ಹಾಂ ಕೊಟ್ಟೆಗಾಲ.
ಕೊತ್ತೆಗಾಲ
ನೀವು ಅಣ್ಣ ಎಷ್ಟು ವರ್ಷದಿಂದ ಕಟ್ತಾ ಇದ್ದೀರಾ?
ಅಣ್ಣ. ನಮ್ಮ ತಾತನ ಕಾಲದಿಂದ ಸಾಕ್ತವ್ರೆ.
ಹಾಂ, ಸಾಕ್ತಾ ಇದ್ದೀರಾ.
ನಮ್ಮ ತಂದೆ ಸಾಕ್ತಿದ್ರು, ಇವಾಗ ನಾವು ಸಾಕ್ತಾ ಇದೀವಿ ಅಣ್ಣ.
ಜಾತ್ರೆ ಕಟ್ತಾ ಇರೋದು
ಜಾತ್ರೆಗೆ ಇದು ಒಂದು ಹತ್ತೆರಡು ವರ್ಷ ಆಗೈತೆ ಅಣ್ಣ.
ಹತ್ತು ಹನ್ನೆರಡು ವರ್ಷ.
ನಾವು ಚಿಕ್ಕ ನಾವು ಚಿಕ್ಕವರಿಂದ ಬರ್ತಾ ಇದೀವಿ ಜಾತ್ರೆಗೆ.
ಹಾಂ,
ಹಾಂ
ಓರಿಗೆ ಏನೇನು ಕೊಡ್ತೀರಾ?
ಅಣ್ಣ, ನಾವು ಹಾಲು ಮತ್ತು ರವೆ, ತುಪ್ಪ ಮತ್ತು ಹಿಂಡಿ,
ಚೆನ್ನಾಗಿ ಸಾಕಿದ್ದೀರಾ? ಹಾಂ ಹಾಂ
ಚಕ್ಕೆ ಹಿಂಡಿ
ಚಕ್ಕೆ ಹಿಂಡಿ.
ಚಕ್ಕೆ ಹಿಂಡಿ. ಹ್ಞೂ
ಚಕ್ಕೆ ಹಿಂಡಿ.
ಹಾಂ, ಏನು ತಳಿ?
ಏನಣ್ಣ?
ತಳಿ ಏನು ಅಂತ?
ಹಳ್ಳಿಕಾರ್ ತಳಿ ಅಣ್ಣ, ಹಳ್ಳಿಕಾರು.
ಹಳ್ಳಿಕಾರು. ಹಾಂ,
ಹಾಂ,
ಇದು ಕೊಟ್ಟರೆ ಯಾರಾರ ವ್ಯಾಪಾರಕ್ಕೆ ಬಂದ್ರೆ ಕೊಡ್ತೀರಾ?
ಹಾ, ಕೊಡ್ತೀವಿ ಕೊಡ್ತೀವಿ ತಗೋ ಮತ್ತೆ ತಗೋತೀವಿ.
ವ್ಯಾಪಾರಕ್ಕೆ ಬಂದರೆ ಕೊಡ್ತೀವಿ, ಇಲ್ಲಾಂದರೆ ಇಲ್ಲಾಂದರೆ ತಗೋತೀವಿ. ಮನೆ ಹತ್ರ ಒಂದು ಜೊತೆ ಕೊಟ್ಟವು ಇವಾಗ ಮೊನ್ನೆ ಮೊನ್ನೆ.
ಹಾಂ, ಎಷ್ಟು ಜೊತೆ ಸಾಕಿದ್ದೀರಾ?
ಹ್ಮ್
ನಮ್ಮ ಒಂದೇ ಜೊತೆ ವ್ಯವಸಾಯಕ್ಕೆ
ಹಾಂ
ಒಂದ್ ಜೊತೆ ತಗೊಂಡು
ಮಾಡಿ ಬೇಸಾಯಕ್ಕೆ.
ಹಾಂ, ಇದರಲ್ಲೂ ಬೇಸಾಯ ಮಾಡ್ತೀರಾ?
ಹಾಂ, ಇದರಲ್ಲೂ ಬೇಸಾಯನೇ.
ಹಾಂ,
ಹಾಂ, ಯಾವಾಗಲೂ ಇದ್ದೇ ಇರ್ತಾವೆ ಮನೆ ಹತ್ರ.
ಮನೆ ಹತ್ರ ಇದ್ದೇ
ಹ್ಞೂ ಅಣ್ಣ, ಇದಕ್ಕೆ ಎರಡು ಮೂವತ್ತು ಹೇಳ್ತೀವಣ್ಣ, ಎರಡು ಮೂವತ್ತು.
ಏನು ಬೆಲೆ ಹೇಳ್ತೀರಾ ಅಣ್ಣ? ಎರಡು ಮೂವತ್ತು. ಅದ್ರ ಹಿಂದೆ ಮುಂದೆ ಒಂದು ಹತ್ತು
ಹಾ,
ಬಂದರೆ ಹೆಚ್ಚು ಕಮ್ಮಿ ಮಾಡಿ
ಸಾವಿರ ಹಿಂದೆ ಮುಂದೆ.
ಹೆಚ್ಚು ಕಡಿಮೆ ಮಾಡಿ ಕೊಡ್ತೀವಿ.
ಕೊಡ್ತೀವಿ.
ಹಾಂ, ಇದು ಯಾರ್ದು ಅಣ್ಣ?
ನಮ್ದು ಅಣ್ಣ ಹಾಂ, ಹುಣಸೂರು ತಾಲೂಕು, ಮೈಸೂರು ಜಿಲ್ಲೆ, ಹಿರಿಕ್ಯಾತ್ನಳ್ಳಿ.
ನಿಮ್ಮದೇ? ಹಿರಿಕೆತ್ನಳ್ಳಿ.
ಹಿರಿಕ್ಯಾತ್ನಳ್ಳಿ.
ಕಟ್ಟಿ ಒಂದು ಮೂರು ದಿನ ಆಯಿತು ಅಂದ್ರಿ.
ಮೂರು ದಿನ ಆಯಿತು
ಹಾಂ, ಚೆನ್ನಾಗಿ ಸಾಕಿದ್ದೀರಿ. ಏನೇನು ಮೇವು ಕೊಡ್ತೀರಾ ಅಣ್ಣ?
ಸರ್. ಬೆಳಿಗ್ಗೆ ಹೊತ್ತು ರವೆ ಗಂಜಿ ಕೊಡ್ತೀವಿ, ಮಧ್ಯಾಹ್ನ ರವೆ ಬೂಸ, ಎಲೆ ಬೂಸ, ಕಡಲೆ ಹಿಂಡಿ, ಜೋಳದ ನುಚ್ಚು, ಹುಳಿ ನುಚ್ಚು, ಮತ್ತು ಮಧ್ಯಾಹ್ನ ಹುಳಿ ಹಾಲು, ಸಾಯಂಕಾಲ ಸೇಮು ರವೆ ರವೆ ನುಚ್ಚು, ಹುಳಿ ಬೂಸ, ಹುಳಿ ನುಚ್ಚು, ಜೋಳದ ನುಚ್ಚು, ರವೆ ಬೂಸ, ಎಲೆ ಬೂಸ, ಮೂರು ಟೈಮ್ ತಿಂಡಿ ಕೊಡ್ತೀವಿ.
ಹಾಂ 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 ಹಾಂ
ಹಾಲೇನು ಹಾಕ್ತಿಲ್ಲ ನಾವು, ಹುಳಿ ಹಾಲು ಕೊಡ್ತಾ ಇದೀವಿ.
ಹಾಲು ಹಾಲೇನು ಹಾಕಲ್ಲ?
ಹಾಲು ಹಾಕಲ್ಲ, ಹುಳಿ ಹಾಲು ಕೊಡ್ತಾ ಇದೀವಿ, ಹುಳಿ ಆಡಿಸಿ.
ಹಾಂ, ಅಲ್ಲೂ ಇವು ಬೇರೆ ಸಾಕಿದ್ದೀರಾ ಹೆಂಗೆ?
ಇಲ್ಲ ಸರ್, ಇಲ್ಲ ಸಾಕೊಳ್ಳೋ ಕರಿಯ ಇದ್ದಾವೆ ಇವೆರಡೆ. ಒಂದು ಜೊತೆ ಇದು ಸಾಕ್ತೀವಿ ಯಾವಾಗಲೂ, ಒಂದು ಜೊತೆ ನಾಟಿ ಸಾಕ್ತೀವಿ, ಒಂದು ಜೊತೆ ಸಾಕ್ತೀವಿ, ನಾಟಿ ಸಾಕ್ತೀವಿ.
ಹಾಂ, ಒಂದು ಜೊತೆ ಇಡಲೇಬೇಕು ನಾಟಿ ಹಸ. ಹಾಂ, ಬೇಸಾಯಕ್ಕೆ
ಬೇಸಾಯಕ್ಕೆ ಇರ್ಲೇಬೇಕು ನಮಗೆ.
ಇರಲೇಬೇಕು ಸರ್ ಬೇಸೋಕೆ.
ಇಡಲೇಬೇಕು.
ಇದು ನಮ್ಗಿಂತ ಎಲ್ಲಕ್ಕಿಂತ ನಮ್ಗೆ ನಮ್ಗೆ ಎಷ್ಟು ಮುಖ್ಯ ಹೇಳ್ತಾರಲ್ಲ,
ಈ ಬೆಂಗಳೂರು ಸೈಡೆಲ್ಲ ಹದಿಮೂರು ಲಕ್ಷ ಹದಿನಾಲ್ಕು ಲಕ್ಷ ಹೇಳ್ತಾರಲ್ಲ, ಇವಾಗ ನಾವು ವರ್ಷಕ್ಕೆ ಮಾಡೋದೇ ಮೂರಿಂದ ನಾಲ್ಕು ಲಕ್ಷ
ಹಾಂ
ಲಕ್ಷ
ಸಂಪಾದನೆ.
ಹಾಂ
ನಾವು ಹದಿಮೂರು ಲಕ್ಷ ಹದಿನಾಲ್ಕು ಲಕ್ಷ ಕೊಟ್ಟು ಜಮೀನ್ ಇದು ಜಮೀನ್ ಮಾರ್ಬಿಟ್ಟು ದನ ತಗೋಬೇಕಾಯ್ತದೆ.
ಹಾಂ
ಆ ಥರ ಎಲ್ಲ ರೈತರಿಗೆ ಸುಳ್ಳು ಮಾಹಿತಿಗಳು ಕೊಡಬಾರ್ದು.
ಕೊಡ್ ಕೊಡಬಾರ್ದು.
ಹಾಂ
ಮತ್ತೆ
ಯಾಕೆ ರೈತರುಗಳು ಯಾಕಪ್ಪ ಹಳ್ಳಿಕಾರ್ ಬೆಳೆಸೋ ರೀತಿ ಅಲ್ಲ ಅದು. ಹಳ್ಳಿಕಾರ್ ಬೆಳೆಸೋ ರೀತಿ ಏನಪ್ಪಾ ಅಂದ್ರೆ ಕಡಿಮೆ ಬಜೆಟ್ ಅಲ್ಲಿ ಚಿಕ್ಕ ರೈತರಿಗೆ
ಚಿಕ್ಕ ರೈತರು ಎಡತಂಗ್ ಮಾಡ್ತಾವ್ರೆ ತಗೊಳಕ್ಕೆ,
ಹಾಂ
ಈಗ ಆಸೆ ಇರ್ತದೆ, ಒಬ್ಬ ಚಿಕ್ಕ ರೈತನಿಗೆ ತಗೋಬೇಕು ಅಂತ ಆಸೆ ಇರ್ತದೆ.
ತಗೊಳಕ್ ಆಗದಂಗ್ ಮಾಡ್ತಾ ಇದಾರೆ ಅವರು.
ಹಾಂ
ಅವರು ಚಿಕ್ಕ ರೈತ ತಗೊಂಡು ಕಟ್ಟಕ್ ಆಗದ ರೀತಿ ಮಾಡ್ತಾ ಇದಾರೆ ಅವರು.
ಹಾಂ ಬೆಲೆ
ಇಲ್ಲಿ ನಮ್ಮ ಹತ್ರ ತಗೊಂಡು
ಹೆಂಗೆ ಅಂತ
ಜಾಸ್ತಿ ಹೇಳಿ.
ಹಾ
ಇವಾಗ ನಾವೆಲ್ಲ ಸಂಪಾದನೆ ಮಾಡೋದೇ ವರ್ಷಕ್ಕೆ ಆರರಿಂದ ಏಳು ಲಕ್ಷ.
ಹಾಂ
ಇವಾಗ ಹದಿಮೂರು ಲಕ್ಷ ಹದಿನಾಲ್ಕು ಲಕ್ಷ ಅಂದ್ರೆ ನಾವು ಜಮೀನ್ ಮಾರ್ಬೇಕಾಯ್ತದೆ, ಆ ತರ ಆಯ್ತದೆ.
ಹಾಂ
ಅದರಿಂದ
ಮತ್ತೆ ಇಲ್ಲಿ ತಗೊಂಡೋಗೋದವ್ರು ಎರಡೂವರೆ ಮೂ ಎರಡು ಎರಡೂವರೆ ಮೂರು ಲಕ್ಷ ಎಷ್ಟು
ಹಾಂ
ಮೂರ್ ಲಕ್ಷ ಎಷ್ಟು
ತಗೊಂಡೋಗ್ತಾರೆ. ಅಲ್ಲಿ ಹೋದ್ರೆ ಹದಿನಾಲ್ಕು ಲಕ್ಷ ಹನ್ನೆರಡು ಲಕ್ಷ ಹೆಂಗ್ ಬರ್ತದೆ ದುಡ್ಡು?
ಹಾಂ
ಹೆಂಗ್
ಹೆಂಗಾಯ್ತದೆ ದುಡ್ಡು?
ಹಾಂ
ಈಗ ಅದು ಹಳ್ಳಿ ಇದು ಒಳ್ಳೆ ಕೆರೆನೇ ತಾನೆ
ಬರ್ತದೆ ಸೈತ್ಲು? ಮಾಧ್ಯಮದವರು ಸ್ವಲ್ಪ ಇದೆ ಇದು ಮಾಡ್ಬೇಕು. ಇದು
ಹಾಂ
ಅಲ್ವಾ? ಆದ್ರಿಂದ ರೈತರಿಗೆ ಒಳ್ಳೆ ಮಾಹಿತಿ ಕೊಡ್ಬೇಕು. ಅಷ್ಟು ಬಿಟ್ರೆ ಹದಿಮೂರು ಲಕ್ಷ ಹದಿನಾಲ್ಕು ಲಕ್ಷ ಆ ರೀತಿ ಎಲ್ಲ ಹೇಳ್ಬಾರ್ದು.
ಹಾಂ
ಯಾಕಪ್ಪ ಅಂದ್ರೆ ಚಿಕ್ಕ ರೈತರು ಈಗ ರೈತ ಈಗ ಈಗ ಒಂದ್ ಜೊತೆಗೆ
ಎದುರ್ತಾರೆ ತಗೊಳಕ್ಕೆ ಪಾಪ ಎಲ್ಲರಿಗೂ ಆಸೆ ಇರುತ್ತೆ ಸಾಕ್ಬೇಕು ಅಂತ, ಆಸೆ ಇರುತ್ತೆ, ಸಾಕಕ್ ಆಗ್ತಾ ಇಲ್ಲ, ಆಗ್ತಾ ಇಲ್ಲ.
ಹ್ಞೂ, ಎಲ್ಲರಿಗೂ ಬಂದಮೇಲೆ ನಾನು ಒಂದು ಜೊತೆ ಸಾಕ್ಲೇಬೇಕು ಅಂತ ಆಸೆ ಇದ್ದೇ ಇರುತ್ತೆ.
ಆಸೆ ಇರ್ತದೆ. ಅದ್ರಿಂದ ಹದಿಮೂರು ಲಕ್ಷ ಹದಿನಾಲ್ಕು ಲಕ್ಷ ಹೇಳೋದು ಆ ಥರ ಎಲ್ಲ ಮಾಡಬಾರ್ದು. ಈಗ ಕಟ್ಟಕ್ಕೆ ಪ್ರೀತಿ ಇರ್ತದೆ.
ಹಾಂ ಹಾಂ
ಈಗ ಹದಿಮೂರು ಲಕ್ಷ ಹದಿನಾಲ್ಕು ಲಕ್ಷ ಬಂಡವಾಳ ಎಲ್ಲಿ ತರ್ತಾರೆ?
ಹಾಂ
ಮಾಡೋದೇ ಎರಡು ಲಕ್ಷ ಮೂರು ಲಕ್ಷ ಸಂಪಾದನೆ.
ಹಾಂ
ಇವಾಗ ಎಲ್ಲಿ ಜಮೀನ್ ಮಾರ್ಬೇಕಾಯ್ತದೆ, ಜಮೀನ್ ಮಾರ್ ದನ ಒಂದ್ ಜೊತೆ ದನ ತೆಗಿಬೇಕಾಯ್ತದೆ.
ಜಮೀನು ಮಾರಿ ಒಂದು ಜೊತೆ ಹೋರಿ ಕಟ್. ಹಾಂ
ಹದಿಮೂರು ಲಕ್ಷ ಅಂದ್ರೆ
ಆದ್ರಿಂದ ರೈತರುಗಳಿಗೆ ಏನಪ್ಪಾ ಅಂದ್ರೆ ಕೈಗೆ ಬೆಲೆ ಎಟ್ಕೋತರ ಮಾಡ್ಬೇಕು.
ಹಾಂ
ಹದಿನಾಲ್ಕು ಲಕ್ಷ ಹೇಳೋದು, ಹದಿನೈದು ಲಕ್ಷ ಹೇಳೋದು, ಯಾವ್ದೋ ಒಂದ್ ಜೊತೆ ತಗೊಳ್ಳೋದು ಜಾತ್ರೆಲೆ ಅದು ಹನ್ನೊಂದು ಲಕ್ಷ ತಗೊಳ್ಳೋದು, ಇನ್ನು ಪುನಃ ಇನ್ನೊಂದ್ ಜೊತೆಗೆ ಅದಕ್ಕೆ ಹದಿನೈದು ಲಕ್ಷ ಹೇಳೋದು, ಹದಿನಾರು ಲಕ್ಷ ಹೇಳೋದು, ಆ ಥರ ಮಾಡ್ತಾವ್ರೆ.
ಹಾಂ ಹಾಂ ಹಾಂ
ಆ ಥರ ಯಾವ್ದೇ ರೀತಿ ಮಾಡಬಾರ್ದು.
ಸುಳ್ಳು ಮಾಹಿತಿ
ಸುಳ್ಳು ಮಾಹಿತಿ ಅದೆಲ್ಲ ಅಷ್ಟು
ಅಷ್ಟೊಂದು ಬೆಲೆ ಕರುಗಳು ಯಾವೂ ಇಲ್ಲ.
ನಡೀತಿಲ್ಲ ಸರ್ ಇಲ್ಲಿ. ಯಾರು ಮೂರು ಲಕ್ಷ
ಹಾಂ
ಸೀಮಿತ ಏನಲ್ಲ.
ಮೇಲೆ ದನ ತಗೊಂಡಿಲ್ಲ ಇಲ್ಲಿ, ಮೂರು
ಹಾಂ
ಈಗ ಮೂರ್ ಲಕ್ಷ ರೂಪಾಯಿ ಮೇಲೆ ಯಾರು ದನನೇ ಓಡ್ತಾ ಇಲ್ಲ,
ಲಕ್ಷ ಮೇಲೆ ದನನೇ ತಗೊಂಡಿಲ್ಲ ಇಲ್ಲಿ.
ಎಂಥ ಹೋರಿ ಕಟ್ಟಿದ್ರು ಮೂರು ಲಕ್ಷದ ಮೇಲೆ
ಇಲ್ಲ
ಮೂರ್ ಲಕ್ಷದ ಮೇಲೆ ಇಲ್ಲ.
ಹೋಗಲ್ಲ.
ತಗೊಂಡಿಲ್ಲ ಸರ್ ಇಲ್ಲಿ, ಸುಳ್ಳು ಬರೀ. ಇಲ್ಲಿಂದ ತಗೊಳೋದು
ಹಾಂ
ಸುಳ್ಳು ಮಾಹಿತಿ ಅದು.
ಎರಡು ಎರಡೂವರೆ ಎರಡು ಮುಕ್ಕಾಲು ಎರಡು ತಗೊಂಡೋಗೋದು, ಅಲ್ಲಿ ಹೋಗೋದು ಐದು ಲಕ್ಷ ಆರು ಲಕ್ಷ ಹನ್ನೆರಡು ಲಕ್ಷ ಹದಿಮೂರು ಲಕ್ಷ
ಹಾಂ ಅಲ್ಲೆಲ್ಲ ಆ ಬೆಲೆಗೆ ತಗಂತಾರ?
ಅಲ್ಲಿ ತಗೋತಾರ ಬಿಡ್ತಾರ ಅವ್ರವ್ರು ಅವ್ರಿಗೆ ಹೇಳ್ಕೊತಾರೆ ಸರ್. ಇಲ್ಲಿ ಮರ ತಗೋತಾರೆ ಮೂರು ಲಕ್ಷ ಒಳಗೆ ಯಾರು ತಗೋತಾರೆ ಇಲ್ಲ ದನದಲ್ಲಿ.
ಹಾಂ ಹಾಂ ಎಂಥ ಹೋರಿ ಕೊಟ್ಟಿದ್ರು ಆಗಲ್ಲ.
ಮೂರ್ ಲಕ್ಷದ ಮೇಲೆ ಯಾರು ತಗೋತಲ್ಲ,
ಅಷ್ಟೇ ಸರ್, ಅಷ್ಟೇ ಮೂರು ಲಕ್ಷ ಅಷ್ಟೇ ಇಲ್ಲಿ
ಹಾಂ
ಮೂರ್ ಲಕ್ಷನೇ ಹೆಚ್ಚು ಅಷ್ಟೇ.
ನಡೀತಾರೆ ಅಷ್ಟೇ ಹೆಚ್ಚು, ಅಷ್ಟೇ ಬಿಟ್ರೆ ಇನ್ನೇನಿಲ್ಲ ಸರ್.
ಹಾಂ ಇವ್
ಅದು ಜನಾಗ ಹಳ್ಳಿಕಾರ್ ಬೆಳೆಸ್ಬೇಕು, ಉಳಿಸ್ಬೇಕು, ಎಲ್ಲರಿಗೂ ಆಸೆ ಇರುತ್ತೆ, ಎಲ್ಲ ಕಟ್ಟಬೇಕು.
ಇವಾಗ ಅಣ್ಣ ಎಲ್ಲರೂ ಹೋರಿ ಕಟ್ಟೋದು ಈಗ ಕಮ್ಮಿ ಮಾಡ್ತಾವ್ರೆ, ಅದ್ರ ಬಗ್ಗೆ
ಇನ್ನು ಇನ್ನು ತೀರಾ ಕಡಿಮೆ ಮಾಡ್ತಾರೆ.
ಇಲ್ಲ
ಅದೇ ಅದ್ರ ಬಗ್ಗೆ ಏನಾರು ಹೇಳ್ತೀರಾ?
ಹದಿಮೂರ್ ಲಕ್ಷ ಹದಿನಾಲ್ಕು ಲಕ್ಷ ತೀರಾ
ಸರ್, ಕಟ್ಟಕ್ಕೆ ಜಾಸ್ತಿ ಆಸೆ ಐತೆ, ದುಡ್ಡು ಜಾಸ್ತಿ ರೇಟ್ ಮಾಡ್ತಾ ಇದಾರೆ.
ಹಾಂ ಹಾಂ
ಎಂತ ಮುಟ್ರು ಒಂದ್ ಲಕ್ಷದ ಮೇಲೆ ಹೇಳ್ತಾ ಇದಾರೆ. ಅದರಿಂದ ಜನ ಇವ್ರು ಮಾಡಿ ಮಾಡಿ ಬೆಂಗಳೂರು ಕಡೆಯವರು ರೇಟ್ ಜಾಸ್ತಿ ಮಾಡ್ತಾ ಇದಾರೆ.
ಹಾಂ
ಬೆಂಗಳೂರು ಸೈಡ್ ಅವರೇ ಜಾಸ್ತಿ ಹೈಯೆಸ್ಟ್ ಮಾಡ್ತಾ ಇರೋದು ದನಿಗೆ,
ಇಲ್ಲಿಂದ ಎರಡು ಲಕ್ಷ ತಗೊಂಡಾಗಲ್ಲ ಹನ್ನೆರಡು ಲಕ್ಷ ಹೇಳ್ತಾರೆ, ಹತ್ತು ಲಕ್ಷ
ಹಾಂ
ಹನ್ನೆರಡು ಲಕ್ಷ ಹೇಳ್ತಾರೆ.
ಜಾಸ್ತಿ ಹೇಳ್ತಾವ್ರೆ
ಈಗ ನಮ್ಮ ಸ್ನೇಹಿತರು ಹೋದ್ಸಲ ಆ ಒಂದು ತೊಂಬತ್ತು ಕೊಟ್ಟಿದ್ದು,
ಈಗ ನಮ್ಮ ಹಾಂ ಹಾಂ
ಅಲ್ಲೇ.
ಈಗ ಅದೇ ಊರಿನ
ಹಾ,
ನಾಲ್ಕು ಲಕ್ಷ ಹತ್ತು ಸಾವಿರನ ಹದಿನೈದು ಸಾವಿರನ ಹೇಳ್ತಾ ಇದ್ದಾರೆ.
ನಂದೀಪ ಅವ್ರಿಗೆ ಕೊಟ್ಟಿದ್ದು
ಹಾಂ
ಆ ಥರ ಮಾಡ್ತಾವ್ರೆ.
ಒತ್ತೆಗಾಲದಿಂದ.
ಆ ಥರದಿಂದ ಆ ಥರ ಯಾವುದೇ ರೀತಿ ಮಾಡಬಾರ್ದು.
ಹಾಂ
ಎಲ್ಲರೂ ಕಟ್ಟಬೇಕು, ಕಟ್ಟಬೇಕು ಆಸೆ ಇರುತ್ತೆ, ಕಟ್ಲಿ ಎಲ್ಲರೂ.
ರೈತ ಪ್ರತಿ ಒಬ್ಬ ರೈತರಿಗೂ ಹಳ್ಳಿಕಾರ ಕಟ್ಬೇಕು ಅನ್ನೋ ಆಸೆ ಮನೆ ಹತ್ರ. ಆದ್ರೆ ಈ ತರ ಮಾತಾಡಿದಾಗ ಜನಗಳು ರೈತರು ಇನ್ನು ತೀರಾ ಕುಸಿತ ಬರ್ತದೆ
ಇನ್ ಹ್ಞೂ ಇನ್ನು ಅದು ಇವ್ ಇವಾಗ ಕಟ್ಟಕ್ಕೆ ಅಷ್ಟು ಅದೇ
ಎದುರ್ತಾರೆ ಕಟ್ಟಕ್ಕೆ.
ಸರ್.
ರೇಟು ಜಾಸ್ತಿ ಇರುತ್ತೆ.
ಸಂಪಾದನೆ ಇವಾಗ ಎಷ್ಟು ನಾ ಮೂರ್ ಲಕ್ಷ ನಾಲ್ಕು ಲಕ್ಷ ಸಂಪಾದನೆ ಮಾಡೋದು, ಇವಾಗ ಲೇಬರ್ ಖರ್ಚೆಲ್ಲ ಜಾಸ್ತಿ.
ಹಾಂ ಹಾಂ
ಆದ್ರಿಂದ ಏನಾಯ್ತದೆ, ಇನ್ನು ಬತ್ತ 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 ಕುಸಿತ ಬರ್ತದೆ.
ಹಾಂ
ಆದ್ರಿಂದ ಯಾವ್ದೇ ರೀತಿ ಹದಿನಾಲ್ಕು ಲಕ್ಷ ಹದಿನೈದು ಲಕ್ಷ ಹದಿನೆಂಟು ಲಕ್ಷ ಇಪ್ಪತ್ತು ಲಕ್ಷ ಈ ರೀತಿ ಮಾಡಬಾರ್ದು.
ಹಾಂ
ಹಾ,
ಅದರಿಂದ ಸಹ ಏನಾಯ್ತದೆ, ಕಟ್ಟರ್ ಎದುರ್ಕೋತಾರೆ. ಮತ್ತೆ ಇದ್ರ ಸುಳ್ಳು ಮಾಹಿತಿ ಕೊಡಬಾರ್ದು, ಕರೆಕ್ಟಾಗಿ ಕೊಡ್ಬೇಕು.
ಹಾಂ
ಕಟ್ಟಕ್ಕೆ ಎಲ್ಲರಿಗೂ ಆಸೆ ಐತೆ ಸರ್, ಕಟ್ಟಕ್ಕೆ ಯಾರೇ ಎದುರಿಸ್ತಾ ಇದಾರೆ, ಕಟ್ಟಕ್ಕೆ ಎದುರಿಸ್ತಾ ಇದಾರೆ
ನಿಜ ಮಾಹಿತಿ ಹೇಳ್ಬೇಕು
ಹಾಂ
ಅಷ್ಟೇ.
ಅಷ್ಟೇ.
ಸರಿ ಆಯಿತು ಸರ್.
ಜಯ ಹಳ್ಳಿಕಾರ್
ಹಾಂ ಇವಾಗ ಸಾಕೋದೆಲ್ಲ ಕಮ್ಮಿ ಮಾಡ್ತಾವ್ರೆ ಈಗ.
ಜೈ ಹಳ್ಳಿಕಾರ್
ಈಗ ಫಸ್ಟ್ ಇದ್ದಂಗೆ ಮನೆಗೊಂದು ಜೊತೆ ಹೋರಿ ಕಳ್
ಸರ್. ಇವಾಗ ಏನಕ್ಕೆ ಏನು
ಸರ್. ಕಟ್
ಕರುಗಳಿರೋವು.
ಕಡಿಮೆ ಮಾಡಿ ಇವಾಗ
ಸಾಕಾರು ಎದುರಲ್ಲ ಸರ್, ಸಾಕಾರ್ ಸಾಕೆ ಸಾಕ್ತಾರೆ, ಮಧ್ಯದಲ್ಲಿ ಎದುರಿಸ್ತಾ ಇದಾರೆ, ಸಣ್ಣರು ಎದುರ್ಕೋತಾರೆ.
ಹಾಂ ಹಾಂ
ಎದುರಾರು ಕಟ್ಟರ್ ಕಟ್ಟೆ ಕಟ್ತಾರೆ, ಎಷ್ಟೇ ರೇಟ್ ಆದ್ರೂ ಬಿಡೋದಿಲ್ಲ ಅವರು.
ಇವಾಗ ನಾವೆಲ್ಲ ಮನೆ ಹತ್ರ ಯಾವ ಬಂದ್ರು ಒಂದ್ ಜೊತೆ ಇದ್ದೇ ಇರ್ತದೆ
ಹಾಂ
ಕಟ್ಟೆ ಕಟ್ತೀವಿ ನಾವು,
ಹಾಂ
ಅದೇ ತರ.
ಕಟ್ಟೆ ಆಸೆ ಕಟ್ಟೆ ಕಟ್ತೀವಿ ನಾವು, ಎಷ್ಟೇ ರೇಟ್ ಆದ್ರೂ ಬಿಡಕ್ಕಿಲ್ಲ,
ಯಾಕೆಂದ್ರೆ ನಮಗ್ ಬೇಸಾಯ ಬೇಕು, ಕಟ್ಟೆ ಕಟ್ತೀವಿ.
ಹಾಂ
ಅವರೆಲ್ಲ ಬೇಸಾಯ ಏನು ಮಾಡೋದಿಲ್ಲ, ಏನಿಲ್ಲ, ತಗೊಂಡೋಗೋದು ಸುಮ್ನೆ ಹದಿಮೂರು ಲಕ್ಷ ಹೇಳೋದು, ಹದಿನಾಲ್ಕು ಲಕ್ಷ ಹೇಳೋದು, ಆ
ಬಿಡೋದಿಲ್ಲ. ಬೇಸ್ಕ ಬೇಸ್ಕ ಮಾಡಿಕೊಂಡು
ಹಾಂ
ತರ ಮಾಡಿದಾಗ ರೈತರುಗಳಿಗೆ ಬಹಳ ನೋವು ಆಯ್ತದೆ.
ಹಾಂ.
ಹಾಂ, ಅವರು ನಾವು ಗೇಮ್ ಮಾಡ್ತೀವಿ, ಸೋಕಿ ಮಾಡ್ತೇವೆ ನಾವು.
ಇವಾಗ ನಮ್ಮ ಹೆಂಡತಿ ಮಕ್ಕಳೆಲ್ಲ ತೊಪ್ಪೆ ತೆಗಿತಾರೆ, ಅವ್ರು ತೆಗಿತಾರ?
ಹಾಂ
ಯಾರು ಅವ್ರು ಯಾರೋ ಯಾರೋ ತೊಪ್ಪೆ ತೆಗಿತಾರೆ, ಲೇಬರ್ಗಳು ತೆಗಿತಾರೆ, ಅವ್ರು ಯಾವ್ದೋ ಜಾತ್ರೆ ಟೈಮಲ್ಲಿ ತಕತಾರೆ, ಸೋಕಿ ಮಾಡ್ತಾರೆ
ಮೇಯ್ಸಿ ರೆಡಿ ಇರೋ ತಗೊಂಡೋಗ್ತಾರೆ ನಾವು. ಅದ
ಹಾಂ.
ಎಲ್ಲ. ಒಂದ್ ಪುನಃ ಮೂರ್ ತಿಂಗಳು ಮೂರ್ ತಿಂಗಳು ಅಷ್ಟೇ ಅವ್ರದೆಲ್ಲ.
ಅವರೆಲ್ಲ ಶೋಕಿ ಮಾಡಿ ಅಷ್ಟೊಂದು ರೇಟ್ ಕೊಟ್ಟು ತಗೋತಾರಲ್ಲ, ಮಾರೋದು ಹೆಂಗೆ?
ಹಾ
ತಗೊಳೋರು ಅದೇ ಥರದವರೇ ತಗೋತಾರ?
ನಮ್ಮ ಕಡೆ ಬರಲ್ಲ ಸರ್, ಆ ಕಡೆ ತಮಿಳ್ನಾಡು ಹೋಗ್ತಾರೆ, ಹೊಸೂರು ಆ ಕಡೆ ಹೊಂಟೈತೆ, ಹೊಸಕೋಟೆ, ಬೆಂಗಳೂರು ಹೊಸಕೋಟೆ
ಸರ್, ನಾವೆಲ್ಲಿ ಜಮೀನು ಮಾರ್ಬೇಕಾಯ್ತದೆ. ಈಗ ಇರೋದೇ, ಈಗ ನಾನು ಹೇಳೋದೇನು ಗೊತ್ತಾ, ಇರೋದೇ ನಮಗೆ ನಾಲ್ಕು ಎಕರೆ ಐದು ಎಕರೆ ಜಮೀನು.
ಹಾಂ ಹಾಂ
ಐದು ಎಕರೆ ಜಮೀನಲ್ಲಿ ಹದಿನಾಲ್ಕು ಲಕ್ಷ ಕೊಟ್ಟು ಜಮೀನು ತಗ ಇದು ಇದು ತಗೊಬೇಕು ಅಂದ್ರೆ, ಆ, ಓರಿ ತಗೊಬೇಕು ಅಂದ್ರೆ ಅದ್ರ ಮೇಂಟೆನೆನ್ಸ್ ಎಷ್ಟು ಬರ್ತದೆ ಎಲ್ಲಾನು.
ಹಾಂ ಹಾಂ
ನಾವು ಏನ ಏನಾಯ್ತದೆ ಅಂದ್ರೆ ಒಂದ್ ಎಕರೆ ಜಮೀನು ಮಾರ್ಬೇಕಾಯ್ತದೆ. ಅದರಿಂದ ಯಾವುದೇ ರೀತಿ ರೈತರುಗಳಿಗೆ ಸುಮ್ಮನೆ ಹದಿನೈದು ಲಕ್ಷ ಇಪ್ಪತ್ತು ಲಕ್ಷ ಈ ಥರ ಎಲ್ಲ ಹೇಳ್ಬಾರ್ದು.
ಹಾಂ.
ಹಾ,
ಸರಿ, ಆಯ್ತು ಸರ್, ಜಯ ಹಳ್ಳಿಕಾರ್.
ಹೇಳಿ.
ಜೈ ಹಳ್ಳಿಕಾರ್.
ಹಾಂ.
ಕಾಫಿ ಕಪ್ ಕೈಲಿ ಉಗ್ರು ದುಲ್ಹಾ, ಮೈವಿತ್ನಲ್ಲಿ ಬಾಡಿ ಆಗಿದೆ ರಾಕೆಟ್. ಲೈಮ್ ಸೋಡಾ ಅಲ್ಲ, ರಮ್ ಕೂಡ ಬೇಡ, ಈ ಪಾರ್ಟಿಗೆ ಕಾಫಿಯೇ ನಮ್ಮ ಲೀಡರ್. ಕಪ್ನಲ್ಲಿ ಕಿಕ್ಕಿದೆ, ಹೃದಯಕ್ಕೆ ಹಿಟ್, ಕಣ್ಣು ಕಣ್ಣು ಮೀಟ್, ಸ್ಟೈಲ್ ತುತ್ತು ಕ್ಲಿಪ್. ಒಂದು ಸಿಪ್, ಎರಡು ಸಿಪ್, ಮುಡ್ಡು ಸ್ವೀಟ್, ಕಾಫಿ ಪಾರ್ಟಿ ನೈತಿಡ ಬೀಟ್. ಕಾಫಿ ಬೋರ್ಡ್ ಫೋಮ ಮೆಲನ್ ಕ್ಯಾರಮೆಲ್ ಟಚ್ ನಲ್ಲಿ ಸ್ವೀಟ್ ಚಿತ್ತವಲ್, ಚಾಕೊಲೇಟ್ ಡಸ್ಟ್, ವನಿಲ್ಲಾ ಸ್ಮೈಲ್, ನೀನು ನೋಡಿದ ಕ್ಷಣ ಹಾರ್ಟ್ ರೌಟ್ ರೌಟ್ ಫೈವ್. ಎತ್ಯಾನ್ಸ್ ಫ್ಲೋರ್ ಮೇಲೆ ಸ್ಟೀಮ್ ಏರಿದೆ, ಕಾಫಿ ಸ್ಮೆಲ್ಗೆ ಪಾರ್ಟಿ ಜೋರಾಗಿದೆ. ಮದ್ಯ ಇಲ್ಲ ಆದರೆ ಹೈ ತುಲ್ ಪವರ್, ಕಪ್ಪು ಒಳಗೆ ಇದ್ದೆ ರಮ್ಯಾನ್ಸ್ ತವರ್. ಕಾಫಿ ಕಪ್ ಕೈಲಿ ಇಟ್ಟು ಹಾಕ, ಕೈ ಬಿಟ್ಟಲ್ಲಿ ಪಾಡಿ ಆಗಿದೆ ರಾಕೆಟ್. ನೀವು ಸೋಡ ಅಲ್ಲ, ರಮಂ ಕೂಡ ಬೇಡ, ಈ ಪಾರ್ಟಿಗೆ ಕಾಫಿಯೇ ನಮ್ಮ ಲೀಡರ್.
ಹೇ ಬೆಳ್ಳಿ ಕಣ್ಣು ಹುಡುಗಿ, ಈ ಕಪ್ ನನ್ನ ಹೃದಯ, ಸಕ್ಕರೆ ನೀನೇ, ಕಾಫಿ ನಾನೇ, ಮಿಕ್ಸ್ ಆದರ ಲೈಫ್ ಫುಲ್ ಹೈ. I ಒಂದು ವರ್ದಾನ ನನ್ನ ಹಾಲು ಕಾಫಿ ಹಾಗೆ ತೆರೆದು ನಿನ್ನ ಜೊತೆ ನನ್ನ ಭವಿಷ್ಯ ಸಿದ್ಧಾಂತ. ಹಿಲ್ಸ್ನಲ್ಲಿ ಕೈಲಿ.
ಹಾಯ್, chunchanakatte ಜಾತ್ರೆನ ನಾ ಇಲ್ಲಿಗೆ ಎಂಡ್ ಮಾಡೋ ಟೈಮ್ ಬಂತು. ಇಲ್ಲಿಂದ ಇನ್ನು ಊರ ಕಡೆ ಕೊಡ್ತೀನಿ. ಎಲ್ಲ ವೀಡಿಯೋನು ನೋಡಿದ್ದೀರಾ ಅಂತ ನಾನು ಅನ್ಕೊತೀನಿ. ಮತ್ತೊಂದು ಹೊಸ ವೀಡಿಯೋ ಜೊತೆ ಸಿಗ್ತೀನಂತೆ. ಒಳ್ಳೇದಾಗಲಿ, ಓಂ ಶಾಂತಿ.